ಇನ್ನು ಡಿಕೆ ಶಿವಕುಮಾರ್ ವಿಜಯೇಂದ್ರ ಮಧ್ಯೆ ಪೊಲಿಟಿಕಲ್ ಅಡ್ಜಸ್ಟ್ಮೆಂಟ್. ಕೆಪಿಸಿಸಿ ಅಧ್ಯಕ್ಷರು ಬಿಜೆಪಿ ಅಧ್ಯಕ್ಷರ ಮಧ್ಯೆ ರಾಜಕೀಯ ಹೊಂದಾಣಿಕೆ. ಮೂರೂ ಪಕ್ಷದ ನಾಯಕರ ಮಧ್ಯೆ ಒಳ ಒಪ್ಪಂದ ಇದೆ. ಡಿಕೆ ಶಿವಕುಮಾರ್ ಮತ್ತು ವಿಜಯೇಂದ್ರ ಮಧ್ಯೆ ಬಂಡಲ್ ಬಂಡಲ್ ವಿನಿಮಯ ನಡೆಯುತ್ತೆ. ವಿಜಯೇಂದ್ರ ಫೈಲ್ಗಳನ್ನ ಡಿಕೆ ಶಿವಕುಮಾರ್ ಅವರೇ ಕ್ಲಿಯರ್ ಮಾಡ್ತಾರೆ. ವಿಜಯೇಂದ್ರ ಫೈಲ್ ಬಂದ ತಕ್ಷಣ ಡಿಕೆ ಶಿವಕುಮಾರ್ ಅವರು ಸಹಿ ಹಾಕ್ತಾರೆ. ಮೂರೂ ಪಕ್ಷದವರು ಸೇರ್ಕೊಂಡು ಒಂದು ಪಕ್ಷ ಮಾಡ್ಲಿ. ವಿಜಯೇಂದ್ರ ಡಿಕೆ ಶಿವಕುಮಾರ್ ಪಕ್ಷಕ್ಕೆ ಒಳ ಒಪ್ಪಂದ ಪಕ್ಷ ಅಂತ ಹೆಸರನ್ನ ಇಟ್ಕೊಳ್ಳಿ. ವಿಜಯಪುರದಲ್ಲಿ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಸೊ ಡಿಕೆ ಶಿವಕುಮಾರ್ ಅವರು ವಿಜಯೇಂದ್ರ ಅವರ ಮಧ್ಯೆ ಪೊಲಿಟಿಕಲ್ ಅಡ್ಜಸ್ಟ್ಮೆಂಟ್ ಆಗೋಗಿದೆ. ಕೆಪಿಸಿಸಿ ಅಧ್ಯಕ್ಷರು ಬಿಜೆಪಿ ರಾಜ್ಯಾಧ್ಯಕ್ಷರ ಮಧ್ಯೆ ರಾಜಕೀಯ ಹೊಂದಾಣಿಕೆ ಆಗೋಗಿದೆ. ಮೂರೂ ಪಕ್ಷದ ನಾಯಕರ ಮಧ್ಯೆ ಒಳ ಒಪ್ಪಂದ ಇದೆ. ಡಿಕೆ ಶಿವಕುಮಾರ್ ಮತ್ತು ವಿಜಯೇಂದ್ರ ಮಧ್ಯೆ ಬಂಡಲ್ ಬಂಡಲ್ ವಿನಿಮಯ ಆಗುತ್ತೆ. ವಿಜಯೇಂದ್ರ ಫೈಲ್ಗಳನ್ನ ಡಿಕೆ ಶಿವಕುಮಾರ್ ಅವರೇ ಕ್ಲಿಯರ್ ಮಾಡೋದು. ವಿಜಯೇಂದ್ರ ಫೈಲ್ ಬಂದ ತಕ್ಷಣ ಡಿಕೆ ಶಿವಕುಮಾರ್ ಅವರು ಸಹಿ ಹಾಕ್ತಾರೆ. ಮೂರೂ ಪಕ್ಷದವರು ಸೇರ್ಕೊಂಡು ಒಂದು ಪಕ್ಷವನ್ನ ಮಾಡ್ಕೊಳ್ಳಿ, ಆ ಪಕ್ಷಕ್ಕೆ ಒಳ ಒಪ್ಪಂದ ಪಕ್ಷ ಅಂತ ಹೆಸರನ್ನ ಇಟ್ಕೊಳ್ಳಿ ಅಂತ ವಿಜಯಪುರದಲ್ಲಿ ಸ್ಫೋಟಕ ಹೇಳಿಕೆಯನ್ನ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೊಟ್ಟಿದ್ದಾರೆ.
ಆ ಒಂದು ಬಂಡೆಗಲ್ಲು, ಕನಕಪುರ ಬಂಡೆ ಯಾಕೆ 14 ತಿಂಗಳ ಬಾಯಿ ಮುಚ್ಕೊಂಡು ಕೂತ್ರಿ? ಅಲ್ಲಿ ಹೋರಾಟ ಮಾಡ್ಲಕತ್ತೀವಿ. ವಿಜಯೇಂದ್ರ ಒಂದು ಇಂಟು ಬಂಡಲ್ ಒಯ್ದ್ರೆ ತಕ್ಷಣ ಮಂಜೂರು ಮಾಡೋದು, ತಕ್ಷಣ ಬರೆದು ಡಿ.ಕೆ. ಶಿವಕುಮಾರ್ ಸಹಿ ಮಾಡ್ತಿದ್ದ. ಇವರೆಲ್ಲ ಒಳ ಒಪ್ಪಂದದಿಂದ ಮೂರೂ ರಾಜಕೀಯ ಪಕ್ಷಗಳಿಗೆ ಪೆಟ್ಟು ಬಿದ್ದಿದೆ. ಈ ಮೂರೂ ರಾಜಕೀಯ ಪಕ್ಷದಾಗ ಒಳಪಂದದ ಏನು ಗಿರಾಕಿಗಳದಾವಲ್ಲ, ಅವರೆಲ್ಲ ಹೊರಗೆ ಬಂದು ಒಂದು ಹೊಸ ಪಕ್ಷ ಕಟ್ಟಲಿ. ಅದೇನು ಹೆಸರು ಇಡ್ಬೇಕಂದ್ರೆ ಒಳ ಒಪ್ಪಂದ ಪಾರ್ಟಿ ಅಂತೇಳಿ. ಉಳ್ಕಿದ್ ನಾವು BJP, Congress, JDS ಎಲ್ಲ ಸುದ್ದಾಗ್ತಾವ. ಆ ಒಂದು ಬಂಡೆಗಲ್ಲು, ಕನಕಪುರ ಬಂಡೆ ಯಾಕೆ 14 ತಿಂಗಳ ಬಾಯಿ ಮುಚ್ಕೊಂಡು ಕೂತ್ರಿ? ಅಲ್ಲಿ ಹೋರಾಟ ಮಾಡ್ಲಕತ್ತೀವಿ. ವಿಜಯೇಂದ್ರ ಒಂದು ಇಂಟು ಬಂಡಲ್ ಒಯ್ದ್ರೆ ತಕ್ಷಣ ಮಂಜೂರು ಮಾಡೋದು, ತಕ್ಷಣ ಬರೆದು ಡಿ.ಕೆ. ಶಿವಕುಮಾರ್ ಸಹಿ ಮಾಡ್ತಿದ್ದ. ಇವರೆಲ್ಲ ಒಳ ಒಪ್ಪಂದದಿಂದ ಮೂರೂ ರಾಜಕೀಯ ಪಕ್ಷಗಳಿಗೆ ಪೆಟ್ಟು ಬಿದ್ದಿದೆ. ಈ ಮೂರೂ ರಾಜಕೀಯ ಪಕ್ಷದಾಗ ಒಳಪಂದದ ಏನು ಗಿರಾಕಿಗಳದಾವಲ್ಲ, ಅವರೆಲ್ಲ ಹೊರಗೆ ಬಂದು ಒಂದು ಹೊಸ ಪಕ್ಷ ಕಟ್ಟಲಿ. ಅದೇನು ಹೆಸರು ಇಡ್ಬೇಕಂದ್ರೆ ಒಳ ಒಪ್ಪಂದ ಪಾರ್ಟಿ ಅಂತೇಳಿ. ಉಳ್ಕಿದ್ ನಾವು BJP, Congress, JDS ಎಲ್ಲ ಸುದ್ದಾಗ್ತಾವ.
ಆ ಕೇಸ ಒಳ ಒಪ್ಪಂದ ಪಾರ್ಟಿಯನ್ನ ಕಟ್ಕೊಳ್ಳಿ ಅಂತ ಇದ್ದಾರೆ ಬಿಜೆಪಿಯ ಹಿರಿಯ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಡಿಯೂರಪ್ಪನವರು ಮತ್ತು ಅವರ ಕುಟುಂಬಸ್ಥರ ವಿರುದ್ಧ ಹರಿಹಾಯೋದನ್ನ ಇನ್ನೂ ಸಹ ಕಂಟಿನ್ಯೂ ಮಾಡ್ಕೊಂಡಿರುವಂತದ್ದು. ಈಗ ಡಿಕೆ ಶಿವಕುಮಾರ್ ಮತ್ತು ವಿಜಯೇಂದ್ರ ಅವರ ನಡುವೆ, ಅಂದ್ರೆ ಎರಡೂ ಪಕ್ಷಗಳ ರಾಜ್ಯಾಧ್ಯಕ್ಷರ ನಡುವೆ ಒಳ ಒಪ್ಪಂದ ಆಗೋಗ್ಬಿಟ್ಟಿದೆ. ಒಂದ್ ಕಡೆ ಡಿಕೆ ಶಿವಕುಮಾರ್ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡ್ಲಿಕ್ಕೆ ವಿಜಯೇಂದ್ರ ಅವರು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಬಂಡಲ್ ಬಂಡಲ್ ವಿನಿಮಯ ಆಗುತ್ತೆ ಇವರಿಬ್ಬರ ನಡುವೆ. ವಿಜಯೇಂದ್ರ ಅವರು ಕಳಿಸ್ಕೊಡುವಂತ ಎಲ್ಲಾ ಫೈಲ್ಗಳಿಗೆ ಡಿಕೆ ಶಿವಕುಮಾರ್ ಅವರು ಸಹಿ ಹಾಕ್ತಾರೆ ಅಂತ ಯತ್ನಾಳ್ ಅವರು ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ.